ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಒಂದು ಮೇಕಿಂಗ್ ವಿಡಿಯೋ ಇದೆ, ಅದನ್ನು ತೋರಿಸ್ಬಿಡೋಣ ಅಂತಿದ್ದೆ ಆಕ್ಚುಲಿ. Yes sir.
ಎಲ್ರಿಗೂ ನಮಸ್ಕಾರ. ಈಗ ಎಲ್ಲಿಂದ ಶುರು ಮಾಡೋದು, ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ. ಆದರೆ ಮೊದಲನೇದಾಗಿ ಅಪ್ಪಾಜಿಯವರು ತುಂಬ ದೊಡ್ಡ ಮಾತು ಹೇಳಿದ್ರು, ಖಂಡಿತ ಇಲ್ಲ. ಅವರಿರೋದಕ್ಕೆ ಸಿನಿಮಾ ಅವ್ರಿಗೆ ಹೀರೋ, ನಾವೆಲ್ಲ ಸುಮ್ಮನೆ ಪೋಷಕ ಪಾತ್ರದಲ್ಲಿದ್ದೀವಿ. ಯಾಕಂದ್ರೆ ದೊಡ್ಡ ದೊಡ್ಡ ಕಲಾವಿದರು ಎಲ್ಲರೂ ಇದ್ದಾರೆ, ಅವ್ರ ಜೊತೆಗೆ ನಾವು ಸಣ್ಣ ಸಣ್ಣ ಪಾತ್ರ ಮಾಡಿದ್ವಿ ಅಷ್ಟೇ. ಈಗ ಮೊದಲನೇದಾಗಿ ಹರಿಕೃಷ್ಣನ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ, ಒಂದು ಇದು ಕಾಮಿಡಿಯಾಗಿ ಅವ್ರು ಹೇಳಿದ್ರು ಕ್ಲ್ಯಾಪ್ ಆಗಿ ಅಂತ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಒಬ್ಬ ಕ್ಲ್ಯಾಪ್ ಆಗಿ ಹಿಂದ್ಗಡೆ ಛತ್ರಿ ಇಟ್ಕೊಂಡಿದ್ದು ನೋಡಿದ್ದು ನಾನೇ. ಇದು ನನಗೆ ಆ್ಯಕ್ಚುಲಿ ಒಂದು ಎಕ್ಸ್ಪೀರಿಯನ್ಸ್. ನೋಡ್ರಿ, ಈಗ ಅವ್ರು ಹೇಳಿದ್ರಲ್ಲ ಕ್ಲ್ಯಾಪ್ ಬಾಯ್ ಅಂತೇಳಿ, ನಾನು ಆ್ಯಕ್ಚುಲಿ ಪಾಪ ಬೇರೆ ಎಷ್ಟೋ ಜನ ಪಾಪ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ನೋಡಿದ್ದೀನಿ, ಪಾಪ ಹಂಗಂಗೆ ಓಡಾಡ್ತಿರ್ತಾರೆ. ಆದರೆ ಒಂದು ಹೈಫೈ ಕ್ಲ್ಯಾಪ್ ಬಾಯ್ ನೋಡಿದ್ದು ನಾನು ಆ್ಯಕ್ಚುಲಿ ಹರಿಕೃಷ್ಣನ. ಇದೇನಿಗೆ ಕ್ರೆಡಿಟ್ ಹೇಳ್ತಾ ಇದ್ದೀನಿ ಅಂದರೆ, ಸೊ ಎಲ್ಲ ತೆರೆ ಮೇಲೆ ಹಿಂದ್ಗಡೆ ಎಲ್ಲರಿಗೂ ಗೊತ್ತಿರುತ್ತೆ, ನಮಗೆ ಗೊತ್ತಿರುತ್ತೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅಂತ. ಬಟ್ ಮುಂದ್ಗಡೆ ಪ್ರಾಜೆಕ್ಟ್ ಆಗೋದೇ ಬೇರೆ. ಏನಕ್ಕೆ ಹರಿಕೃಷ್ಣ ಇದ್ರಲ್ಲಿ ಡೈರೆಕ್ಟರ್ ಆದ್ರು ಅನ್ನೋದಕ್ಕೆ, ಯಾಕಂದ್ರೆ ಫ್ರಮ್ ಸ್ಕ್ರಾಚ್ ಇಂದ ಹಿಡಿದು ಇವತ್ತು Yajamana ಇಲ್ಲಿವರೆಗೂ ಬಂದು ನಿಲ್ಲೋದಕ್ಕೆ ಹರಿದು ಒಂದು ಇನ್ಪುಟ್ ಏನಿದೆ ಅಗಾಧವಾದ್ದು, ಅಮೋಘವಾದ್ದು, ತುಂಬಾ ದೊಡ್ಡದು. ಸೊ ಆದ್ರಿಂದ ಕ್ರೆಡಿಟ್ ಹರಿಗೂ ಇರ್ಲಿ ಅಂತೇಳಿ ನಾವು ಭಾವಿಸಿದ್ವು. ಏನಕ್ಕೆ ಅಂದ್ರೆ ಕ್ರೆಡಿಟ್ ಕೊಡ್ಲಿಲ್ಲ ಅಂದ್ರೆ ತಪ್ಪಾಗೋಗುತ್ತೆ. ಆಮೇಲೆ ನೀವುಗಳು ಕೇಳ್ಬೋದು, ಯಾಕೆ Darshan ಹರಿ ಅಂದ್ರೆ ನನಗೂ ಸುಮಾರು ಜನ ಕೇಳಿದ್ರು ಈ ಮಾತನ್ನ, ಯಾಕೆ ಬೇರೆ ಸಿನಿಮಾಗೆ ಹರಿ ಹಿಂಗ್ ಕೊಡಲ್ಲ ಅಂತೇಳಿ. ನಾನು ಅವಾಗ ಹರಿ ಕೇಳಿದೆ, ಹೌದಪ್ಪ ಯಾವುದೋ ಒಂದು ಸಾಂಗ್ ಹಿಟ್ಟಾಗ್ಲಿ ಎರಡು ಸಾಂಗ್ ಹಿಟ್ಟಾಗ್ಲಿ ಅಂತ ತುಂಬಾ ಜನ ನಾವು ಪ್ರಯತ್ನ ಪಡ್ತೀವಿ ಆಸ್ ಎ ಹೀರೋಗಳಾಗಿ ನಮ್ಮ ಸಿನಿಮಾಲಿ ಒಂದು ಸಾಂಗು ಎರಡು ಸಾಂಗು ಹಿಟ್ಟಾಗ್ಲಿ ಅಂತೇಳಿ. ಬಟ್ 4 ಸಾಂಗ್ ಸೌಂಡ್ ಮಾಡಿರೋದಕ್ಕೆ ಕಾರಣ ಏನು? ನಾನು ಹರಿ ಕೇಳಿದಾಗ ತುಂಬಾ ಸಿಂಪಲ್ ಆಗಿ ಈಸಿಯಾಗಿ ಹರಿ ಹೇಳೋದು ನನಗೆ, ಅಣ್ಣ ನಿಜ ನೀನು ಕೇಳೋದ್ರಲ್ಲಿ ತಪ್ಪಿಲ್ಲ ನನಗೆ. ಈಗ ನಾನು ಇದನ್ನೇ ಭಟ್ರಿಗೂ ಸಿನಿಮಾ ಮಾಡಿದ್ದೀನಿ. ಕೆಲವರು ನನಗೊಂದಷ್ಟು ಜನ ಡೈರೆಕ್ಟರ್ಗಳಿದ್ದಾರೆ, ಅವರು ಆ್ಯಕ್ಚುಲಿ ಮೊದಲಿಂದ ಹಿಡಿದು ಕೊನೆವರೆಗೂ ಸಿನಿಮಾನ ಕತೆ ಹೇಳ್ತಾರೆ ನನಗೆ. ಹೀರೋ ಇದೇ ಡೈಲಾಗ್ ಹೇಳ್ತಾನೆ, ಇದರಿಂದ ಈ ಸೀನ್ ಸ್ಟಾರ್ಟ್ ಆಗುತ್ತೆ, ಇಲ್ಲಿಗೆ ಇಲ್ಲಿ ಮುಗಿಯುತ್ತೆ, ಇಲ್ಲಿಂದ ಈ ಸಾಂಗ್ ಬೇಕಾಗುತ್ತೆ ಅಂತ. ಬಟ್ ನಮ್ಮಲ್ಲಿ ಎಷ್ಟು ಜನ ನಿಮ್ಮ ಡೈರೆಕ್ಟರ್ಗಳು ನಂಗೆ ಕತೆ ಹೇಳಿದ್ರೆ ಹೇಳಿದ್ರೆ, ಏ ರೀ ಸಿಚುವೇಶನ್ ಇದ್ರೆ ಮಾಡ್ಕೊಟ್ಬಿಟ್ರೆ ಅವ್ರು ಏನು ಮಾಡ್ತಾರೆ, ಮಾಡ್ಕೊಡ್ತಾರೆ. ಸೊ ತಪ್ಪೆಲ್ಲಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು ಅವಾಗ. ಸೊ ಎಷ್ಟೋ ಜನ ನಮ್ಮಲ್ಲಿ ಒಳ್ಳೆ ಡೈರೆಕ್ಟರ್ಗಳಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾರೆ, ಆದರೆ ಕತೆನ ಕನ್ವಿನ್ಸ್ ಮಾಡಿ ಕೆಲಸ ತಗೊಳ್ಳೋದಿದೆಯಲ್ಲ, ಅದು ತುಂಬಾ ಮುಖ್ಯ. ಏನಕ್ಕೆ Yajamana ದಲ್ಲಿ ಇಷ್ಟು ಒಳ್ಳೊಳ್ಳೆ ಸಾಂಗ್ಗಳಾಗಿದೆ ಅಂದ್ರೆ, ಯಾಕಂದ್ರೆ ಹರಿ ಕೂತು ಕತೆ ಮಾಡಿರೋದು ಅವರು, ಪನುಕುಮಾರ್ ಸೇರ್ಕೊಂಡು. ಸೊ ಆದ್ರಿಂದ ಈ ಸಿನಿಮಾ ಸಾಂಗ್ಗಳು ಇಷ್ಟೊಂದು ಒಳ್ಳೇದಾಗಿದೆ. ಆಮೇಲೆ ನಾನು ಪ್ರತಿಯೊಬ್ಬರು ಕಲಾವಿದರಿಗೂ ತುಂಬಾ thanks ಹೇಳ್ತೀನಿ. ಇದು ನಿಜವಾಗ್ಲೂ ನಮ್ಮ ಸಿನಿಮಾ ಅಲ್ಲ. ಆಮೇಲೆ ಓಪನ್ ಆಗಿ ಹೇಳ್ತೀನಿ, ಇದೊಂದ್ಸರಿ ಸ್ಟೇಟ್ಮೆಂಟು ಬಂತು, ಅದೊಂದು ಸ್ವಲ್ಪ ಕಾಂಟ್ರವರ್ಸಿ ಆಯಿತು. ನಮ್ಮ ಇಂಡಸ್ಟ್ರಿಗೆ ವಿಷ್ಣು ಸರ್ ಯಜಮಾನ್ರಿದ್ದಂಗೆ, ಯಾಕಂದ್ರೆ ಫಸ್ಟ್ ಅವ್ರದೇ ಸಿನಿಮಾ. ಆ ಸಿನಿಮಾಗೂ ಈ ಸಿನಿಮಾಗೆ ಯಾವುದೇ ಥರದ ಸಂಬಂಧ ಇಲ್ಲ.
ಇಲ್ಲಿ ನಾವು Yajamana ಅಂತ ಹೇಳೋಕೆ ಹೊರಟಿರೋದು ಯಾರನ್ನ ಅನ್ನೋದನ್ನೇ ತುಂಬ ಒಂದು ಮುಖ್ಯವಾದ ಇಂಪಾರ್ಟೆಂಟ್ ಭಾಗ ಅದು. ಯಾಕಂದ್ರೆ ಇವತ್ತು ತುಂಬ ಜನ ಆ್ಯಕ್ಚುಲಿ ಇಲ್ಲಿ ನೀವುಗಳು ಸೇರಿಸ್ಕೊಂಡು ಅದಕ್ಕೊಂದು ಕನೆಕ್ಟ್ ಆಗ್ಬೋದು ಆ ಪಾತ್ರಕ್ಕೆ. ಸೊ ಆದ್ರಿಂದ ಯಾರು ಹೇಳಿದೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಆದ್ರಿಂದ ವಿಷ್ಣು ಸರ್ ಯಜಮಾನಾಗೂ ಈ ಯಜಮಾನಾಗೂ ಯಾವುದೇ ಥರದ ಒಂದು ಸಣ್ಣ ತುಣುಕು, ಯಾಕಂದ್ರೆ ನಿಮ್ಗೆ ಆ್ಯಕ್ಚುಲಿ ಈಗ ಟ್ರೇಲರಲ್ಲಿ ಅರ್ಧ ಸಿನಿಮಾ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಆ ಯಜಮಾನಿಗೂ ಈ ಯಜಮಾನಾಗ ಏನು ಅಂತೇಳಿ ಆ ಥರ. ಸೊ ಹಾಗೆ ನಡೆದಿದ್ದು. ಆಮೇಲೆ ಇದರಲ್ಲಿ ನಾನು 3 ಜನ ಡ್ಯಾನ್ಸ್ ಮಾಸ್ಟರ್ಗಳು, ಕಲೈ, ನಮ್ಮ ಮೋಹನು, ಆಮೇಲೆ ಗಣೇಶ್ ಅಂತೇಳಿ 3 ಜನ ಇದು ಡ್ಯಾನ್ಸ್ ಮಾಸ್ಟರ್ಗಳಿದ್ರು. ಆಮೇಲೆ ಫೈಟ್ ಮಾಸ್ಟರ್ ಬಂದು ಕಲಲ್ ಕಣ್ಣನ್ ಮಾಡಿದ್ರು, ವಿಜಯ್ ಮಾಸ್ಟ್ರು ಮಾಡಿದ್ರು, ನಮ್ಮ ವಿನೋದ್ ನಮ್ಮ ಬೆಂಗಳೂರು ಫೈಟ್ ಮಾಸ್ಟ್ರು ಅದ್ಭುತವಾದಂಥ ಒಂದು ಫೈಟ್ ಮಾಡಿದ್ರು. ಇದಕ್ಕೂ ಒಂದು ಇದೆ ಏನಂದ್ರೆ, ನಮ್ಮ ಹುಡುಗರು ನಾವು ಯಾಕೆ ಇದು ಮಾಡಲ್ಲ ಅನ್ನೋದಕ್ಕೆ, ಈಗ ಹೊರಗಡೆ ಬಂದಿದ್ದ ಮಾಸ್ಟರ್ಗೆ ಫ್ಯಾಂಟಮ್ ಕ್ಯಾಮ್ರಾನೇ ಕೊಡ್ಬೇಕು, ಹಿಂಗೆ ಕೊಡ್ಬೇಕು, ಹಂಗೆ ಮಾಡ್ಬೇಕು, ಅವ್ರು ಇಷ್ಟು ದಿನ ಕೇಳಿದ ತಕ್ಷಣ ಅದ್ರ ಮೇಲೆ 3 ದಿನ ಎಕ್ಸ್ಟ್ರಾ ಕೊಡ್ಬೇಕು ಅಂತೇಳಿ. ನಾನು ಆ್ಯಕ್ಚುಲಿ ಶೈಲಜಾ ಮ್ಯಾಮ್ ತುಂಬ ಕೇಳ್ಕೊಂಡೆ, ಅಮ್ಮ ಅವ್ರಿಗೇನೇನು ಎಕ್ವಿಪ್ಮೆಂಟ್ಸ್ ಕೊಟ್ಟಿದ್ದೀರಮ್ಮ, ಅದ್ರಲ್ಲಿ ಒಂದು ಸ್ವಲ್ಪ ಏನೋ ಕೊಟ್ಬಿಡಿಮ್ಮ ನೀವು ನೋಡಿ ಅಂತೇಳಿ. ನಿಜವಾಗ್ಲೂ ಅವರೆಲ್ಲರಿಗಿಂತ ಆ್ಯಕ್ಚುಲಿ ನಾನು ಚಾಲೆಂಜ್ ಆಗಿ ಹೇಳ್ತೀನಿ, ಆಸ್ ಅನ್ ಒಂದು ಆ್ಯಕ್ಷನ್ ಹೀರೋ ಆಗಿ, Vinod fights is the best fight what I did. ನಿಜವಾಗ್ಲೂ ನೀವು ಆ ಫೈಟ್ ನೋಡಿದಾಗಲೇ ನಿಮ್ಗೆ ಅನ್ಸುತ್ತೆ, ನಿಜ ಕಣೆ ನಮ್ಮ ಹುಡುಗ ಎಷ್ಟು ಚೆನ್ನಾಗಿ ಮಾಡೋನೆ ಅಂತೇಳಿ. ಸೊ ವಿನೋದ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸೊ ಹಾಗೆ ಎಲ್ಲರದ್ದು ಹೇಳೋದಕ್ಕಿಂತ ಹೆಚ್ಚಾಗಿ ಈ ಸಿನಿಮಾದ ಈಗ ಅವಾಗಿಂದ Darshan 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 ಏನೂ ಇಲ್ಲ. ಕೆಲವು ಸಿನಿಮಾಗಳು ನಾನು ಕೆಲಸ ಮಾಡ್ಬೇಕಾದ್ರೆ ಪ್ರೊಡ್ಯೂಸರ್ ಬಂದು ತಗೊಳಪ್ಪ ನಿನ್ ಕಾಸು ತಗೋ ಬಾ, ಇಷ್ಟು ದಿನ ಡೇಟ್ಸು ಇದು ಇದು ಇದು, ಡೈರೆಕ್ಟರ್ ಬರ್ತಾರೆ ಸರ್ ಇದು ಕತೆ ಸರ್ ಇದು ಸರ್ ಓಕೆ ಸರ್. ಸೊ ಈ ಥರ ನಾನು ಹೋಗ್ತೀನಪ್ಪ ಒಂದು ಆ್ಯಕ್ಚುಲಿ ಒಂದು ಸ್ಕೂಲ್ ಹುಡುಗನ ಥರ ಹೋಗ್ತೀನಿ, ನಿಂತ್ಕೊಳ್ತೀನಿ, ಬ್ಯಾಗ್ ಇಟ್ಬಿಟ್ಟು ಬಾ ಆ್ಯಕ್ಷನ್ ಅಂತ ತಕ್ಷಣ ಆ್ಯಕ್ಟ್ ಮಾಡ್ತೀನಿ, ಅಲ್ಲಿ ಹೋಗಿ ಸೈಡಲ್ಲಿ ಕೂತ್ತೀನಿ. ಆದರೆ ಶೈಲಜಾ ಮ್ಯಾಮ್ನ ನಾನು ತುಂಬಾನೇ ಹೇಳ್ಬೇಕು, ಹ್ಯಾಟ್ಸ್ ಆಫ್ ಅವ್ರಿಗೆ. ಪ್ರತಿ ಒಂದೂ ಕೂಡ ಯಾವುದೇ ಒಂದು ಇದು ಮಾಡ್ಬೇಕಾದ್ರೂ ಸರ್ ಹಿಂಗೆ ಮಾಡ್ತಾ ಇದೀವಿ, ನಿಮ್ಗೇನು ಅನ್ಸುತ್ತೆ, ಇಲ್ಲಮ್ಮ ನೀವು ಅನ್ಕೊಳ್ಳಿ, ಇಲ್ಲ ನಂಗೆ ಆ್ಯಕ್ಚುಲಿ ಒಂದೊಂದ್ಸಲ ಅದನ್ನ ನಾನು ಇದು ಅಂತಂದಾಗ ಹೇಳ್ತಿದ್ದೆ, ಅಮ್ಮ ಒಂದು ಡಬ್ಬ ಐಡಿಯಾ ಕೊಡ್ತೀನಿ ಬೇಜಾರು ಮಾಡ್ಕೋಬೇಡಿ, ಹಿಂಗಲ್ದೆ ಹಿಂಗೆ ಮಾಡ್ಕೋಬೋದು ಚೆನ್ನಾಗಿರುತ್ತೆ ನೋಡಿ, ಕೂತ್ಕೊಂಡು ಡಿಸ್ಕಸ್ ಮಾಡಿ. ಯಾಕಂದ್ರೆ ಹರಿ ಆಗಲಿ ಶೈಲಜಾ ಮ್ಯಾಮ್ ಆಗಲಿ ಪ್ರತಿ ಒಂದು ವಿಷಯನೂ ನನಗೆ ಮುಟ್ಸಿ ಆಮೇಲೆ ಹೇಳ್ತಾ ಇದ್ದೆ, ಹಿಂಗೆ ಹಿಂಗೆ ಮಾಡ್ತಾ ಇದೀವಿ ಸರ್ ಅಂತೇಳಿ. ಈಗ ಇಲ್ಲಿವರೆಗೂ 51 ಸಿನಿಮಾ, ಇನ್ನೇನು 50 ಕುರುಕ್ಷೇತ್ರ ಬರುತ್ತೆ, 51ನೇ ಸಿನಿಮಾ. ಫಸ್ಟ್ ಟೈಮ್ ಏನಕ್ಕೆ ಅದು ರೀಚ್ ಆಗಿದ್ದಕ್ಕೂ ಒಂದು ಕಾರಣ ಹೇಳ್ತೀನಿ. ಶೈಲಾ ಮ್ಯಾಮ್ ಆ್ಯಕ್ಚುಲಿ ಈಗ ಇಷ್ಟು 50 ಸಿನಿಮಾಗಳಲ್ಲಿ ಎಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ, ಈಗ ಸಂಘಗಳಿದೆ, ಮೀಡಿಯಾದಲ್ಲಿದೆ, ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರೂ ಒಂದು ಸಲ ಕರೆಸಿ ಅವ್ರಿಗೊಂದ್ಸಲ ಊಟ ಹಾಕಿ ಏನ್ ಬೇಕು ಏನ್ ಮಾಡ್ಬೋದು ನಾವು ಜನಗಳಿಗೆ ರೀಚ್ ಮಾಡೋಕೆ ಪಬ್ಲಿಸಿಟಿ ಬೇಕು, ಬಟ್ ಹೆಂಗೆಂಗೋ ಸುಮ್ಮನೆ ಪಬ್ಲಿಸಿಟಿ ಮಾಡೋದು ಬೇಡ, ಯಾವ ಥರ ಮಾಡಿದ್ರೆ ಚಂದ. ಅದಕ್ಕೆ ಕೌಂಟ್ ಡೌನ್ ಇಟ್ಕೊಂಡ್ವಿ, ಈಗ ಸಾಂಗ್ ಬಿಡ್ತಾ ಇದೀವಿ, ಕೌಂಟ್ ಡೌನ್ ಇಲ್ಲಿಂದ ಏಕ್ದಡಮ್ ನಾನು ಇವತ್ತು ನಾಳೆ ಬೆಳಗ್ಗೆ ನಾನು ಯಾವ್ದಾದ್ರು ಒಂದು ಟ್ರೇಲರ್ ಬಿಟ್ಟರು ಕೂಡ ಎಷ್ಟೋ ಹೋಗೋದೇ ಇಲ್ಲ. ಈಗ ಅದಕ್ಕೆ ಅಲ್ಲಿಗೆ ಒಂದು ಮಿಲಿಯನ್ಸ್ ಟು ಲೆವೆಲ್ ರೀಚ್ ಆಗಿದೆ ಅಂದಾಗ ಜನಕ್ಕೆ ಆ ಟೈಮಿಂಗು ಆ ಒಂದು ಇದನ್ನ ನಾವು ಕಾದಿರಿಸ್ಬೇಕು. ಆ್ಯಕ್ಚುಲಿ ಈಗ ನಾವು ಬರ್ತಾ ಇದೀವಿ ಬರ್ತಾ ಇದೀವಿ ಅಂದಾಗ ಪ್ರಿಪೇರ್ ಆಗ್ತಾರೆ. ಸೊ ಆಡಿಯನ್ಸ್ಗಳನ್ನ ಪ್ರಿಪೇರ್ ಮಾಡಬೇಕು. ಸೊ ಆ ಕೆಲಸದಲ್ಲಿ ಮಾತ್ರ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಶೈಲಜಾ ಮ್ಯಾಮ್ಗೆ. ಸೊ ಇದೆಲ್ಲ ಅವರೇ ಮಾಡಿದ್ದು. ಒಂದು ಅದ್ಭುತವಾದಂಥ ಕತೆ.
ಆಮೇಲೆ ಏನೋ ಎಕ್ಸ್ಟ್ರಾರ್ಡಿನರಿ ಮಾಡಿದೀವಿ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತಿನ ಸಿಚುವೇಶನ್ ಏನ್ ನಡೀತಾ ಇದೆ, ಏನೇನ್ ಆಗ್ತಾ ಇದೆ, ಸೊ ಆ ಎಲಿಮೆಂಟ್ಸ್ನ ಇಟ್ಕೊಂಡು ಅದನ್ನ ಒಂದು ಸಿನಿಮಾ ರೂಪದಲ್ಲಿ ಒಬ್ಬ ನಾಯಕ ಹೆಂಗ್ ಹೇಳ್ಬೋದು, ಅದನ್ನ ಹೆಂಗ್ ಕನ್ವಿನ್ಸ್ ಮಾಡ್ಬೋದು, ಸೊ ಆ ಭಾಗಗಳನ್ನ ಇಟ್ಕೊಂಡು ನಾವು ಆಕ್ಚುಲಿ ಕೆಲಸ ಮಾಡಿದ್ವಿ. ಇದನ್ನ Yajamana ಅಂತ ಹೇಳಿ ಇಷ್ಟಪಡ್ತೀನಿ. ಆಮೇಲೆ ಶಶಿಧರ್ ಅಪ್ಪ ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಸರ್, ಇದಾಗೋದೆ. ಅವ್ರು ಹಾಕಿರೋ ಸೆಟ್ಗಳು ಮಾತ್ರ ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ಬಟ್ ಆ ಥರ ಸೆಟ್ಗಳನ್ನ ನೋಡಿಲ್ಲ. ಆ ಪರ್ಫೆಕ್ಷನ್ ಅಂತೂ ನಾನು ಯಾರ ಹತ್ರ ನೋಡ್ಲಿಲ್ಲ. ಒಂದು ಬರೀ ಒಂದು ಫೈಟ್ಗೆ ಒಂದು ಸೆಟ್ ಹಾಕೊಟ್ರು ನನಗೆ. ಸರ್ ಇದು ಎಲ್ಲಿಂದ ಎತ್ಕೊಂಬಂದ್ರಿ, ಹೆಂಗ್ ಮಾಡಿದ್ರಿ ಇದನ್ನ ಅಂದಾಗ ಯಾವುದೋ ಒಂದು ಉಡುಪಿದ ಯಾವುದೋ ಒಂದು ಕಡೆ ಇದೆ ಹೇಳಿದ್ರು, Darshan ಅಲ್ಲಿ ಇದೇ ಈ ಥರದ್ದು. ಇದನ್ನ ನೋಡಿದಾಗ ಇಲ್ಲ ಸರ್, ಇದು ಆ ಕಡೆ ಎಲ್ಲ ತಮಿಳ್ನಾಡು ಕಡೆ ನಿಮ್ಗೆ ಸಿಗುತ್ತೆ ಅದು. ಇಲ್ಲ ಇಲ್ಲ, ಉಡುಪಿಲೂ ಕೂಡ ನಮ್ಮಲ್ಲಿದೆ. ಯಾವಾಗೋ ಈ ಹಳೆ ಕಾಲದಲ್ಲಿ ರಾಜರು ಆಕ್ಚುಲಿ ವಜ್ರರಾಜದವ್ರು ಯಾರು ಹೊರಗಡೆ ಇದು ಬಂದಾಗ ಬೊಂಬೆಗಳು ನಿಲ್ಸೋರಂತೆ ಎದುರ್ಸಕ್ಕೆ, ಅಂದ್ರೆ ಕಾವಲ್ಗಿದ್ದಾರೆ ಅಂತ. ಸೊ ಆ ಥರದೊಂದು ಒಳ್ಳೆ ಅದ್ಭುತವಾದ ಸೆಟ್. ಸೊ ಹ್ಯಾಟ್ಸ್ ಆಫ್ ಅವ್ರಿಗೆ, ನಿಜವಾಗ್ಲೂ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ.
ಅವ್ರು.